ಒಂದು ಕಾಲದಲ್ಲಿ ಯೆಹೂದ ದೇಶದಲ್ಲಿ ಶಾಂತಿಯ ಮಸುಕಿದ ಹಸಿ ಬೆಳಗಿನ ಜಾವದಂತೆ ತೋರುವುದಿತ್ತು. ಆದರೆ ಆ ಶಾಂತಿಯ ಕೆಳಗೆ ಅಳಲುತ್ತಿರುವ ಪಾಪದ ನದಿಯ ಹರಿವನ್ನು ಜನರು ಕಾಣಲು ನಿರಾಕರಿಸುತ್ತಿದ್ದರು. ಅರಸನು ಯೋಷೀಯನ ಆಳ್ವಿಕೆಯಾಗಿದ್ದರೂ ದೇವರ ನುಡಿಯನ್ನು ಜನರು ಮರೆತು ಹೋದರು. ಅವರ ಮನಸ್ಸು ಬಾಳನ ಮೂರ್ತಿಗಳ ಕಡೆ ಹರಿದು ಹೋಗಿತ್ತು. ದೇವರ ದಾರಿಯು ಅವರಿಗೊಂದು ದೂರದ ನೆನಪಾಗಿ ಮಾತ್ರ ಉಳಿದಿತ್ತು. ಆ ಸಮಯದಲ್ಲಿ ದೇವರು ತನ್ನ ಭಕ್ತನಾದ ಚೆಫನ್ಯನಿಗೆ ನುಡಿದರು. ಆ ನುಡಿಯಲ್ಲಿ ದೇವರ ರೋಷ, ನ್ಯಾಯ ಮತ್ತು ಬೆದರಿಕೆಯ ಶಬ್ದಗಳು ಮೇಳೈಸಿದ್ದವು. ಚೆಫನ್ಯನು ತನ್ನ ಪ್ರವಾದನೆಂದು ಜನರ ಮುಂದೆ ನಿಂತು ಹೇಳಿದರು, ಯೆಹೋವನು ಹೇಳುತ್ತಾನೆ, ಭೂಮಿಯ ಮೇಲೆ ಇರುವ ಪ್ರತಿಯೊಂದು ಜೀವಿಯನ್ನು, ಪಕ್ಷಿಗಳನ್ನು, ಮೀನುಗಳನ್ನು ಸಹ ಅಳಿಸಿ ಬಿಡುವೆನು. ಪಾಪಿಗಳು, ವಿಗ್ರಹಾರಾಧಕರು, ದುಷ್ಟರು ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಜನರು ಮೊದಲು ಚೆಫನ್ಯನ ಮಾತುಗಳನ್ನು ಹಾಸ್ಯವಾಗಿ ತೆಗೆದುಕೊಂಡರು. ದೇವರು ನಮ್ಮನ್ನು ಬಿಟ್ಟು ಬೇರೆಯವರನ್ನು ಸಂಹರಿಸುತ್ತಾನೆ ಎಂದು ಅವರ ಮನಸ್ಸು ಅಹಂಕಾರದ ಮಡುಗಟ್ಟಿದ ಕುಡಿಯಂತೆ ಬದಲಾಗಿತ್ತು. ಅವರು ದೇವರನ್ನು ಆರಾಧಿಸುವಂತೆ ನಟಿಸುತ್ತಿದ್ದರು, ಮನಸ್ಸಿನಲ್ಲಿ ಮಲ್ಕಾಮನನ್ನು ಪೂಜಿಸುತ್ತಿದ್ದರು. ಆದರೆ ದೇವರ ದೃಷ್ಟಿಯಿಂದ ಯಾವ ನಾಟಕವೂ ಮುಚ್ಚಿದ ಪರದೆಯ ಹಿಂದೆ ತಾಜಾ ಇರಲಿಲ್ಲ. ದೇವರು ಹೇಳಿದರು, ನಾನು ದೀಪಗಳನ್ನು ಹಿಡಿದು ಎಲ್ಲಾ ಮನೆಯನ್ನು ಹುಡುಕುವೆನು, ಎಲ್ಲಿ ನನ್ನನ್ನು ನಂಬದೆ ಮಡಿಯಲ್ಲಿ ಕುಳಿತವರು ಇದ್ದಾರೆ, ಅವರು ನನ್ನ ನ್ಯಾಯದಿಂದ ತಪ್ಪಿಸಲಾರರು. ಒಂದು ದಿನ ಅದು ಯೆಹೋವನ ದಿನ ಎಂಬ ಭಯಾನಕ ದಿನವಾಗಿತ್ತು. ಎಲ್ಲವೂ ಬದಲಾಗಿತು. ಮಾರುಕಟ್ಟೆಗಳಲ್ಲಿ ವ್ಯಾಪಾರಿಗಳ ಕೂಗು ನಿಂತಿತು, ಕೋಟೆಗಳ ಪೈಪೋಟಿಯು ಗುಡ್ಡಗಳ ದಡಂ ಎಂಬ ಶಬ್ದದಲ್ಲಿ ನಶಿಸಿತು. ಜನರ ಚಿತ್ತಗಳಲ್ಲಿ ಅಂದು ಬರುವ ದಿನ ಎಂದರೆ ಕೇವಲ ಭವಿಷ್ಯವೆಂದು ಕಲ್ಪಿಸಿದ್ದರು. ಆದರೆ ಅದು ಸತ್ಯವಾಯಿತು. ಅವರ ಬೆಳ್ಳಿ ಬಂಗಾರಗಳು ದುಪ್ಪಟ್ಟಿಯ ಹಾಗೆ ಮೆಲ್ಲಗೆ ಉರಿದು ಹೋದವು. ಯಾರು ದೇವರನ್ನು ಅವಮಾನಿಸಿದರು ಅವರ ಮನೆಗಳು ನಿಷ್ಫಲವಾಗಿದವು. ಅವರು ತೋಟಗಳನ್ನು ಬೆಳೆದರೂ ಹಣ್ಣುಗಳನ್ನು ರುಚಿಸದೆ ನಿರಾಶೆಯಿಂದ ಮರದ ನೆರಳಿಗೆ ಕುಳಿತರು. ದೇವರ ಕೋಪದ ಬೆಂಕಿ ಅವರು ನಿರ್ಮಾಣಿಸಿದ ಪ್ರತಿಯೊಂದು ಅಹಂಕಾರ ದೋಣಿಯನ್ನು ನುಂಗಿಬಿಟ್ಟಿತು. ಚೆಫನ್ಯನು ಕೆಳಗಿನಂತೆ ತಮ್ಮ ಉಪಸಂಹಾರ ಮಾಡಿದರು, ಯೆಹೋವನು ತಾಳ್ಮೆಯಿಂದ ನಿರೀಕ್ಷಿಸುತ್ತಾರೆ, ಆದರೆ ಅವರು ನ್ಯಾಯವಂತರೂ ಹೌದು. ಇಂದು ನಿಮ್ಮ ಹೃದಯಗಳನ್ನು ತಿರುಗಿಸಿ ಅವರ ದಯೆಯ ಕಡೆಗೆ ಮುಖ ಮಾಡಿರಿ. ಯಾಕೆಂದರೆ ನಾಳೆ ಯೆಹೋವನ ದಿನ ಆಗಬಹುದು. ಇದು ಕೇವಲ ಯೆಹೂದದ ಜನರಿಗಾಗಿಯಲ್ಲ, ನಾವು ಓದುವ ಪ್ರತಿಯೊಬ್ಬರಿಗೂ ದೈವಿಕ ಎಚ್ಚರಿಕೆಯವಾಗಿದೆ. ದೇವರ ದಯೆ ಆಮಂತ್ರಣದಂತೆ ಕಾದಿದೆ, ಆದರೆ ನಾವು ಅದನ್ನು ತಿರಸ್ಕರಿಸಿದರೆ ನ್ಯಾಯದ ತೂಕ ಅಟಲವಾಗಿ ಬೀಳುತ್ತದೆ.